ಅಂತೇಳಿ ಅಟ್ಲೀಸ್ಟ್ ಒಂದು ಕಮ್ಯುನಿಟಿ ಪೋಸ್ಟ್ನಲ್ಲಾದರೂ ಶೇರ್ ಮಾಡಿದರೆ ಯಾರಿಗಾದ್ರೂ ನೋಟಿಫಿಕೇಷನ್ ಅಥವಾ ಗೊತ್ತಾಗ್ತಾ ಇತ್ತು. ಎಲ್ರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ನಾನಿವತ್ತು live ಬಂದಿರೋ ಕಾರಣ ನನಗೆ ಕೆಲವರು ಕಮೆಂಟ್ ಮಾಡಿದರು. ಅಂದರೆ ಈ ಪುಟ್ಟ ಪುಟ್ಟ ಮಕ್ಕಳಿರುವಂಥ ತಾಯಿಯರು ಅಟ್ಲೀಸ್ಟ್ ಈ live ಮುಗಿದ ಮೇಲಾದರೂ ಅವರು ನೋಡ್ತಾರೆ. ಸೊ ಅವರಿಗೋಸ್ಕರ ನಾನು ನನಗೆ ವಿಡಿಯೋನೆಲ್ಲ ಶೂಟ್ ಮಾಡಿ ಎಡಿಟ್ ಮಾಡಿ ಶೇರ್ ಮಾಡೋದಕ್ಕೆ ಸಮಯ ಇಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಹಾಗಾಗಿ ನಾನು ಲೈವ್ನಲ್ಲೇ ಉತ್ತರ ಕೊಟ್ಬಿಡೋಣ ಅಂತ ಹೇಳಿ live ಬಂದೆ ಇವತ್ತು ಬೆಳಗ್ಗೆನೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಬೆಳಗ್ಗೆನೆ live ಬಂದಿದ್ದೀನಿ. ಶುಭೋದಯ. ಇಡೀ ದಿನ ತುಂಬ ಪಾಸಿಟಿವ್ ಆಗಿರಲಿ, ಸೊ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ, ಸೊ ಯಾವ ಒಂದು ವಿಷಯದ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಕ್ಕೆ ಬಂದೆ ಅಂದರೆ, ಟೈಟಲಲ್ಲೇ ನೋಡಿರ್ತೀರ, live ಟೈಟಲಲ್ಲೇ. ಹೌದು, ಮಕ್ಕಳ ವಿಷಯಕ್ಕೆ ತುಂಬಾ ಆಡ್ಕೊಳ್ತಾರಕ್ಕ, ನಿನ್ನ ಮಗು ಇನ್ನೂ ನಡೆಯಲ್ಲ, ನಿನ್ನ ಮಗು ಇನ್ನೂ ಮಾತಾಡಲ್ಲ, ನಿನ್ನ ಮಗು ಸ್ಲೋ ಎಲ್ಲದರಲ್ಲೂ, ಸೊ ಈ ಥರ ಎಲ್ಲ ಮಾತಾಡ್ತಾರೆ ನಮ್ಮ ಮಕ್ಕಳ ವಿಷಯಕ್ಕೆ. ಅವಾಗ ನಮ್ಗೆ ತುಂಬಾ ಮನ್ಸಿಗೆ ನೋವಾಗುತ್ತೆ. ಅಥವಾ ಒಂದು ಮಗು ಜೊತೆಗೆ ಇನ್ನೊಂದು ಮಗುನ ಕಂಪೇರ್ ಮಾಡೋದು, ನೋಡು ನಿನ್ನ ಜೊತೆದೆ ಮಗು, ಅದು ನಿನಗೆ ಡೆಲಿವರಿ ಆದಾಗಲೇ ಆಗಿದ್ದು, ಆವಾಗಲೇ ಆ ಮಗು ನೋಡು ಎಷ್ಟು ಹೆಂಗಿದೆ, ನಿನ್ನ ಮಗು ನೋಡು ಹೆಂಗಿದೆ, ಸಣ್ಣ ಇದೆ, ದಪ್ಪ ಇದೆ, ಲೈಕ್ ಈ ಥರ ಕಂಪ್ಯಾರಿಸನ್ ಮಾಡೋದು, ಒಂದು ಮಗುವನ್ನು ಇನ್ನೊಂದು ಮಗುವಿನೊಟ್ಟಿಗೆ ಕಂಪೇರ್ ಮಾಡಿ ಮಾತಾಡೋದು ಅಥವಾ ಮಗುಗೆ ಅಣಗಿಸ್ದಂಗೆ ಮಾತಾಡೋದು, ಈ ಥರ ಕೆಲವರು ಸಣ್ಣ ಬುದ್ಧಿ ಇರೋರು ಮಾಡ್ತಾರೆ. ಸೊ ಅದಕ್ಕೆ ನೀವು ತಾಯಿಯರು ಮನನೊಂದು ಕೆಲವರು ನನ್ನ ಮಕ್ಳ ಕಂಟೆಂಟ್ ವಿಡಿಯೋಸ್ ಮಾಡಿರೋದಕ್ಕೆ ಬೇಜಾರು ಮಾಡ್ಕೊಂಡು ಕಮೆಂಟ್ ಹಾಕಿರ್ತೀರ. ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಒಂದೊಂದು ಮಗು ಒಂದೊಂದು ಥರ ವಿಭಿನ್ನ. ಈಗ 5 ಬೆರಳು ಒಂದೇ ಸಮ ಇರುತ್ತಾ? ಇಲ್ಲ ಅಲ್ವಾ? ಹಾಗೆ ಮಕ್ಕಳ ವಿಷಯದಲ್ಲೂ ಕೂಡ ಅಷ್ಟೆ, ಒಂದೊಂದು ಮಗು ಒಂದೊಂದು ರೀತಿ ವಿಭಿನ್ನವಾಗಿರುತ್ತೆ, ಒಂದೊಂದು ವಿಶೇಷತೆ ಇರುತ್ತೆ. ಆ ಮಗು ಓದೋದ್ರಲ್ಲಿ ಮುಂದಿದೆ ಅಂತಂದರೆ ಈ ಮಗುಗೆ ಇನ್ಯಾವುದ್ರಲ್ಲೂ ಟ್ಯಾಲೆಂಟ್ ಇರುತ್ತೆ, ಹೇಳೋಕ್ಕಾಗಲ್ಲ. ಇವಾಗ ನಮ್ಮ ಜೊತೆಲೆ ರ್ಯಾಂಕಿಂಗಲ್ಲಿ ಓದ್ತಿದ್ದವ್ರು ಎಷ್ಟೋ ಜನಕ್ಕೆ ಚಿಕ್ಕ ವಯಸ್ಸಿಗೆ ಮದುವೆ ಆಗೋಯ್ತು, ಅವ್ರು ಒಳ್ಳೆ ಭವಿಷ್ಯ ಇದ್ದರೂ ಕೂಡ ರ್ಯಾಂಕಲ್ಲಿದ್ದವ್ರು. ಬಟ್ ಆವ್ರೇಜಲ್ಲಿದ್ದವರು ಈ ಕಾಲೇಜ್ಗೆ ಹೋದಾಗ ತುಂಬ ಸ್ಕೂಲ್ ಡೇಸಲ್ಲಿ ಆವ್ರೇಜಲ್ಲಿ ಓದ್ತಾ ಇದ್ದವರು ಕಾಲೇಜ್ ಡೇಸಲ್ಲಿ ಇದ್ದಕ್ಕಿದ್ದಂಗೆ ಅವ್ರಿಗೆ ಓದಬೇಕು ಅಂತ ಇಂಟ್ರೆಸ್ಟ್ ಬಂದು ತುಂಬ ಚೆನ್ನಾಗಿ ಓದೋಕ್ಕೆ ಶುರು ಮಾಡಿಬಿಡ್ತಾರೆ. ಹೇಳೋಕ್ಕಾಗಲ್ಲ ಯಾರ್ಯಾರ ಭವಿಷ್ಯ ಹೇಗೆ ಹೇಗಿರುತ್ತೆ ಅಂತೇಳಿ. ಹಾಗೆ ಮಕ್ಕಳ ವಿಷಯದಲ್ಲೂ ಅಷ್ಟೇ, ಕೆಲವು ಮಕ್ಕಳು ನಿಧಾನ ಆಗ್ಬೋದು, ಮಾತಾಡೋದಾಗಲಿ ಅಥವಾ ಓಡಾಡೋದಾಗಲಿ ನಿಧಾನ ಆಗ್ಬೋದು. ಹಾಗಂತ ಹೇಳಿ ಅದು ಏನು ದೊಡ್ಡ ಪ್ರಾಬ್ಲಮ್ ಅಲ್ವೇ ಅಲ್ಲ. ಈಗ ಮಗು ಮಾತಾಡೋ ವಿಷಯಕ್ಕೆ ಎಷ್ಟೋ ಜನ ಕೇಳ್ತೀರ, ನನ್ನ ಮಗು 3 ವರ್ಷ 2.5 ವರ್ಷ ಇನ್ನೂ ಮಾತಾಡ್ತಾ ಇಲ್ಲ, 3 ವರ್ಷ ಹತ್ರ ಹತ್ರ ಬಂತು ಮಾತಾಡ್ತಾ ಇಲ್ಲ. ಇವಾಗ ಮೊದಲನೇ ಮಗು ಅಂತಂದರೆ ಸ್ವಲ್ಪ ಸ್ಲೋನೇ ಇರುತ್ತೆ. ಅದರಲ್ಲಿ ಹೆಣ್ಮಕ್ಳು ಸ್ವಲ್ಪ ಫಾಸ್ಟ್ ಇರ್ತಾರೆ, ಗಂಡು ಮಕ್ಕಳು ಸ್ವಲ್ಪ ನಿಧಾನನೇ ಇರ್ತಾರೆ. ಮತ್ತು ಮಾತಾಡೋ ವಿಷಯಕ್ಕೆ ಬಂದರೆ ಎಷ್ಟೋ ಜನ ಮಕ್ಕಳು ಸ್ವಲ್ಪ 3 ವರ್ಷ ಹತ್ರ ಹತ್ರ ಬಂದಾಗ ಮಾತಾಡೋಕ್ಕೆ. ಈಗ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅವ್ರಿಗೆ ಮೊದಲನೇದು ಹೆಣ್ಮಗು 3 ವರ್ಷ ಆದರೂ ಮಾತಾಡಿಲ್ವಂತೆ. 3 ವರ್ಷಕ್ಕೆ ಪ್ಲೇ ಹೋಮ್ಗೆ ಹಾಕಿದ್ಮೇಲೆ, ಸ್ಕೂಲಿಗೆ ಸೇರಿಸಿದ್ಮೇಲೆ ಪಟ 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 ಅಂತ ಹೇಳಿ ಆ ಮಗು ಹೆಂಗೆ ಒಳ್ಳೆ ಹುರುಳಿಕಾಳು ಹುರ್ದಂಗೆ ಅಂತ ಹೇಳ್ತಾರೆ, ಉರಿತಾ ಇದ್ರೆ ಪಟ್ ಪಟ್ ಅಂತ ಹೇಳಿ ಹೆಂಗೆ ಸಿಡಿತಾ ಇರುತ್ತೆ ಚಿಟಪಟ ಅಂತ ಹೇಳಿ, ಹಾಗೆ ಮಗುಗೆ ತನ್ ತಾನಾಗೆ ಮಾತು ಬಂದ್ಬಿಡುತ್ತಂತೆ. ಅಂದರೆ ಅದಕ್ಕಿಂತ ಮೊದಲು ಅಮ್ಮ ಅಪ್ಪ ಲೈಕ್ ಈ ಥರ ಚಿಕ್ಕ ಚಿಕ್ಕ ವರ್ಡನ್ನು ಮಾತ್ರ ಮಗು ಮಾತಾಡ್ತಿದ್ದಿದ್ದು. ಬಟ್ ನೋಡಿ, ಸ್ಕೂಲ್ಗೆ ಹಾಕಿದ್ಮೇಲೆ ಅಲ್ಲಿ ಆ ವಾತಾವರಣ ಮಕ್ಕಳ ಮನಸ್ಥಿತಿಗೆ ಬರುತ್ತೆ, ಮಾತಾಡೋದಕ್ಕೆ ತನ್ ತಾನಾಗೆ ಶುರು ಮಾಡ್ತಾರೆ. ಸೊ ನಿಮ್ಮ ಕೈಲಾದ ಪ್ರಯತ್ನವನ್ನು ನೀವು ಮಾಡಿ. ಅವ್ರಂತಾರೆ ಇವ್ರಂತಾರೆ ಆಡ್ಕೊಳ್ಳೋರು ಯಾರು ಬಂದು ಆಗಲ್ಲ ಕಣ್ರಿ, ನಮ್ಮ ಮಕ್ಕಳನ್ನ ನಾವು ಪ್ರೀತಿಸ್ಬೇಕು, ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ಅವರು ಇವರು ಅಂತಾರೆ ಅಂದ್ಬಿಟ್ಟು ನಮ್ಮ ಮಕ್ಳ ಮೇಲೆ ನಾವು ಸಿಡ್ಕೋದು, ನಮ್ಮ ಮಕ್ಳ ಮೇಲೆ ನಾವು ಸಿಟ್ಟು ಮಾಡ್ಕೊಳ್ಳೋದು, ಇದೆಲ್ಲ ನಾವು ಮಾಡಲೇಬಾರ್ದು. ಮತ್ತು ಸ್ಟಡಿ ವಿಷಯಕ್ಕೂ ಅಷ್ಟೆ. ಒಂದು ನಿಮಿಷ, ಕಮೆಂಟ್ ಬಂದಿದೆ. ಹಾಯ್ ಶ್ವೇತಾ ಅವರೇ, good morning, have a nice day, ಒಳ್ಳೇದಾಗಲಿ, ಶುಭ ದಿನ. Thank you live join ಆಗಿದ್ದಕ್ಕೆ. ಯಾರೆಲ್ಲ live ನೋಡ್ತಿದ್ದೀರಾ, thank you so much. Live ನೋಡ್ತಾ ಇರೋರು ಒಂದು ಲೈಕ್ ಮಾಡಿ, ಖುಷಿಯಾಗುತ್ತೆ. ಸೊ ಮಕ್ಕಳ ವಿಷಯಕ್ಕೆ ಹೇಳ್ತಾ ಇದ್ದೆ, ಕಂಪ್ಯಾರಿಸನ್ ಸ್ಟಡಿ ವಿಷಯಕ್ಕೆ ಅಂತೇಳಿ. ಸೊ ಎಷ್ಟೋ ಜನ ಮಕ್ಕಳು ತುಂಬಾ ಶಾರ್ಪ್ ಇವಾಗ. ಏನಂದರೆ ಇವಾಗ ಮಕ್ಕಳು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಪೇರೆಂಟ್ಸು ಮಗು ತವಿಯೋದು ಬೇಡ, ಮಗು ಅಂಬೆಗಾಲಿಡೋದು ಬೇಡ. ಎಷ್ಟೋ ಜನ ಮಗು ಡೈರೆಕ್ಟಾಗಿ ನಡೆದು ಬಿಡಬೇಕು. ಸೊ ಒಂದು ಪ್ರೋಸೆಸ್ ನಿಧಾನವೇ ಪ್ರಧಾನ ಅಂತಾರಲ್ಲ, ಅದು ತಾಳ್ಮೆ ಇರಬೇಕು. ತುಂಬ ಹೌದು, ತುಂಬ ಚುರುಕಾಗಿದ್ದಾರೆ ಮಕ್ಕಳು, ಓದೋದ್ರಲ್ಲೆಲ್ಲ ತುಂಬ ಮುಂದಿದ್ದಾರೆ. ನಮ್ಮ ಮಕ್ಕಳು ಸ್ವಲ್ಪ ನಿಧಾನ ಅಂದಾಗ ನಾವು ಬೇಸರ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಮ್ಮ ಪ್ರಯತ್ನ ನಾವು ಏನು ಮಾಡಬಹುದು ನಮ್ಮ ಮಗು ಮುಂದೆ ಬರೋದಕ್ಕೆ, ಆ ರೀತಿಯ ಪ್ರಯತ್ನಗಳ ಮಾಡಬೇಕೇ ವಿನಃ ನಮ್ಮ ಮಗು ಮೇಲೆ ನಾವು ಒತ್ತಡಗಳನ್ನು ಹೇರೋದು, ಮಗುಗೆ ಸ್ಟ್ರೆಸ್ ಕೊಡೋವಂಥದ್ದು. ನೋಡಿ, ತುಂಬ ಚೆನ್ನಾಗಿರೋರೆ ಇವಾಗಿನ ಕಾಲದಲ್ಲಿ. ನಾನು ನಿನ್ನೆ ಒಂದು ನ್ಯೂಸ್ ಚಾನಲಲ್ಲಿ ನೋಡಿದೆ, ಅದೆಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ. ಯಾರೋ ಒಬ್ಬರು ತಾಯಿ ತಮ್ಮ ಮಗುವಿನ ವಿಷಯಕ್ಕೆ ಜನಗಳು ಕಮೆಂಟ್ ಮಾಡ್ತಿರೋದನ್ನ ನೋಡಿ, ಅಂದರೆ ಆ ಮಗು ಪ್ರಾಣಾಪಾಯಕ್ಕೊಳಗಾಗಿತ್ತು, ಮಗು ಸೇವ್ ಆಯಿತು. ಹಾಯ್ ಲಕ್ಷ್ಮಿ, ಗುಡ್ ಮಾರ್ನಿಂಗ್, ಒಳ್ಳೇದಾಗಲಿ, ಶುಭ ದಿನ. ಸೊ ಮಗು ಪ್ರಾಣಾಪಾಯಕ್ಕೆ ಒಳಗಾಗಿತ್ತು, ಅದು ಸೇವ್ ಆಯಿತು, ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆ ವೈರಲ್ ಆಗಿದ್ದಂಥ ವಿಡಿಯೋಗಳಿಗೆ ಬಂದಂತಹ ಕಮೆಂಟ್ಸ್ಗಳನ್ನು ನೋಡಿ ಅವರು ಆತ್ಮಹತ್ಯೆಗೆ ಒಳಗಾದರು ಅಂತೇಳಿ ನ್ಯೂಸ್ಗಳಲ್ಲೆಲ್ಲ ಶೇರ್ ಮಾಡಿದರು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕೂಡ ನೋಡಿದ್ದು. ಅಂದರೆ ಎಷ್ಟು ಮನಸ್ಥಿತಿ ಅನ್ನೋದು ವೀಕ್ ಆಗ್ತಾ ಇದೆ.
ನಮ್ಮ ಜನರೇಷನ್ನೇ ಹಿಂಗಾದರೆ ಮಕ್ಕಳ ಮುಂದಿನ ಜನ್ರೇಷನ್ ಹೇಗೆ? ಮಕ್ಕಳನ್ನು ನಾವು ಆದಷ್ಟು ಸ್ಟ್ರಾಂಗ್ ಮಾಡಬೇಕು. ಅದು ಕೇವಲ ಸ್ಟ್ರಾಂಗ್ ಮಾಡೋದು ಅಂತಂದರೆ ಒಳ್ಳೆ ಫುಡ್ಡನ್ನು ತಿನ್ನಿಸಿ ಅವರನ್ನು ದಷ್ಟಪುಷ್ಟವಾಗಿ ಬೆಳೆಸೋದಲ್ಲ, ದೈಹಿಕವಾಗಿ ಮಾತ್ರ ಅಲ್ಲ, ಮಾನಸಿಕವಾಗಿ ಕೂಡ ನಾವು ಅವರನ್ನು ಎಷ್ಟು ಸ್ಟ್ರಾಂಗ್ ಮಾಡ್ತೀವಿ ಅಷ್ಟು ಒಳ್ಳೆಯದು. ಸೊ ಈ ರೂರಲಲ್ಲಿ, ಹಳ್ಳಿಗಳ ಕಡೆ ಎಲ್ಲ ಸ್ವಲ್ಪ ಹೊರಟೊರಟಾಗೆ ಬೆಳೆಸ್ತಾರೆ ಮಕ್ಕಳನ್ನು. ತೀರಾಮಾನ ನೀನು ನಡೆದ್ರೆ ನೆಲ ಸೌದೋಗು, ಅಂದರೆ ಕಾಲು ಸೌದ್ಬಿಡುತ್ತೆ ಅನ್ನೋ ಥರ ತೀರಾಮನ ಯಾರೂ ಬೆಳೆಸಲ್ಲ. ಯಾಕೆ ಗೊತ್ತಾ? ಆ ಮನಸ್ಥಿತಿ ಅನ್ನೋದು ಇರಬೇಕು, ಆ ಸ್ಟ್ರಾಂಗ್ನೆಸ್ ಅನ್ನೋದನ್ನು ಮಕ್ಕಳಿಗೆ ಬರೋ ಥರ ಮಾಡಬೇಕು. ಆಮೇಲೆ ಇನ್ನೂ ಒಂದಷ್ಟು ವಿಷಯಗಳು ನಾನು ನೋಡಿದ್ದು, ಒಬ್ಬ ಗುರುಗಳ ಹತ್ರ ಒಬ್ಬರು ಸಿನಿಮಾ ನಟರು ಕೇಳ್ತಾರೆ, ಏನಂತಂದರೆ ಈ ಮಕ್ಕಳಿಗೆ ತೊಂದರೆ ಅನ್ನೋದು, ಪ್ರಾಬ್ಲಮ್ಸ್ ಅನ್ನೋದು ಬಂದಾಗ ಸೊ ಅವರು ಆ ಒಂದು ಸಿಚುಯೇಷನಲ್ಲಿ ಸ್ವಲ್ಪ ಒತ್ತಡಕ್ಕೊಳಗಾಗೋದು ಈ ಥರ ಆಗ್ತಾರಲ್ಲ, ಹೇಗೆ ಮಕ್ಕಳಿಗೆ ಪ್ರಾಬ್ಲಮ್ಸ್ ಬರದೇ ಇರೋ ಥರ ನೋಡ್ಕೊಳ್ಬಹುದು ಅಂತೇಳಿ ಕೇಳಿದಾಗ ಆ ಗುರುಗಳು ಹೇಳ್ತಾರೆ, ಮಕ್ಕಳಿಗೆ ತೊಂದರೆಯನ್ನು ಫೇಸ್ ಮಾಡೋದಕ್ಕೆ ಬಿಡಿ, ಪ್ರಾಬ್ಲಮ್ಸನ್ನು ಫೇಸ್ ಮಾಡೋದಕ್ಕೆ ಸ್ವಲ್ಪ ಚಿಕ್ಕ ಪುಟ್ಟದಾದರೂ ಬಿಡಿ, ಮುಂದೆ ಲೈಫಲ್ಲಿ ಬಿಗ್ ಬಿಗ್ ಪ್ರಾಬ್ಲಮ್ಸ್ ಬಂದಾಗ ಅವರು ಸ್ಟ್ರಾಂಗಾಗಿ ನಿಂತು ಫೇಸ್ ಮಾಡ್ತಾರೆ. ಅದೇ ನೀವು ಇವಾಗಲೇ ಮಕ್ಕಳಿಗೆ ಏ ಇವ್ರ ಕೈಲಿ ಕಷ್ಟ ಅನ್ನೋದೇ ತೋರಿಸ್ಬಾರ್ದು, ಪ್ರಾಬ್ಲಮ್ಸ್ ಅನ್ನೋದನ್ನೇ ತೋರಿಸ್ಬಾರ್ದು ಅವ್ರ ಲೈಫಲ್ಲಿ, ಸುಖವಾಗಿ ಬರಲಿ ಅಂತಂದರೆ ಮುಂದೆ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಬಂದಾಗ ಎದ್ರು ಬಿಡ್ತಾರೆ ಅಂತ ಹೇಳಿ ಆ ಗುರುಗಳು ಹೇಳ್ತಾರೆ. ಸೊ ನೋಡಿ ಎಷ್ಟು ಅರ್ಥ ಇದೆ. ಹಾಗೆ ಜೀವನದಲ್ಲೂ ಅಷ್ಟೇ ಸಾಕಷ್ಟು ವಿಚಾರಗಳು ನಾವು ಕಲಿಯೋದಿರುತ್ತೆ, ತಿಳ್ಕೊಳ್ಳೋದಿರುತ್ತೆ. ಸಾಧ್ಯ ಆದರೆ ಪ್ರತಿದಿನ ಹೀಗೆ live ಬಂದು ನಿಮ್ಮ ಜೊತೆಗೆ ಒಳ್ಳೊಳ್ಳೆ ವಿಚಾರಗಳನ್ನು ಶೇರ್ ಮಾಡ್ಕೊಳ್ತೀನಿ. ಶ್ವೇತಾ ಅವರು, ನನ್ನ ಮಗಳು 1 year 1 month ಇನ್ನೂ ನಡೆಯೋಲ್ಲ, ಒಂದೊಂದು ಸಲ ಬೇಜಾರಾಗುತ್ತೆ, ಬಟ್ ಯಾವಾಗಲೂ ನಡೆಯಲಿ ಅನ್ಕೋತೀನಿ, ಜನಗಳ ಬಾಯಿ ಮುಚ್ಚೋಕೆ ಸಾಧ್ಯ ಇಲ್ಲ ಬಿಡಿ. ಎಸ್, ಖಂಡಿತ. ನಮ್ಮ ಚಿನ್ಮಯ್ ಕೂಡ ಸ್ವಲ್ಪ ನಿಧಾನ, ಬಟ್ ಯೋಹಿತ್ ಒಂದು ವರ್ಷಕ್ಕೆ, ಒಂದು ವರ್ಷ ಆಗಿ ಒಂದು ತಿಂಗ್ಳಿಗೆ ನಡೆದಿದ್ದು. ಚೆನ್ನಾಗಿ ನೋಡ್ಕೊಳ್ಳಿ ಸಿಸ್ಟರ್ ಮಗುನ, ನಿಧಾನ ಆಗುತ್ತೆ. ಕಾಲಿಗೆ ಬಲ ಅನ್ನೋದು ಬಂದಾಗ ಅವರೇ ನಡೀತಾರೆ. ಸೊ ನಿಮ್ಮ ಮಗು ಚೆನ್ನಾಗಿರುತ್ತೆ, ಚೆನ್ನಾಗಿ ನಡೆಯುತ್ತೆ, ಪುಟ್ಟ ಪುಟ್ಟ ಹೆಜ್ಜೆ ಇಡೋದನ್ನೆಲ್ಲ ನೀವು ಕೂಡ ನೋಡ್ತೀರಾ. ಸೊ ಸ್ಟ್ರಾಂಗ್ ಆಗಿದ್ದೀರಾ ನೀವು, ಗ್ರೇಟ್, ಖುಷಿ ಆಯಿತು. ಸೊ ನಾನು ಇವತ್ತು live ಬಂದಿದ್ದ ಉದ್ದೇಶನೇ ಇದು. ನೋಡಿ, ಇಷ್ಟೊತ್ತಿಗೆಲ್ಲ ನಮ್ಮದು ಚಕ್ರ ಆ್ಯಕ್ಟಿವೇಶನ್ನು, ಬಾಡಿ ಕ್ಲೆನ್ಸಿಂಗ್ ಎಲ್ಲ ಆಗಿರುತ್ತೆ. ಸೊ ಖುಷಿಯಾಗಿ ದಿನವನ್ನು ಶುರು ಮಾಡಿದ್ದೀನಿ ನಾನು ಕೂಡ. ಹೀಗೆ ಎವ್ರಿ ಡೇ ರೊಟೀನ್ ಅನ್ನೋದು ಶುರು ಆಗುತ್ತೆ. ಇನ್ನೇನು ಮಕ್ಕಳು ಸ್ಕೂಲ್ ಶುರು ಆಗುತ್ತಲ್ಲ, ಆಲ್ರೆಡಿ ನನ್ನ ಮಗಂದು ಬುಕ್ಸ್ ಎಲ್ಲ ಬಂದಿದೆ, ಇನ್ನು ಬೈಂಡಿಂಗ್ ಹಾಕೋದು ಹೀಗೆ ಈ ಕೆಲಸಗಳಿರುತ್ತೆ. ನೆಕ್ಸ್ಟ್ ಮಂಡೆಯಿಂದ ಚಿನ್ಮಯ್ ಸ್ಕೂಲು, ಈ ಥರ್ಸ್ಡೇಯಿಂದ ಗುರು ಪೌರ್ಣಮಿ ಇದೆಯಲ್ಲ, ಗುರುವಾರದಿಂದ ಯೋಹಿತನ್ ಸ್ಕೂಲ್ ಶುರು ಆಗುತ್ತೆ.
ಸೊ ಸ್ಕೂಲ್ಸ್ ಎಲ್ಲ ಶುರು ಆಗುತ್ತೆ, ಆಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಆವಾಗ ಹೆಚ್ಚೆಚ್ಚು ಒಳ್ಳೆ ಕಂಟೆಂಟ್ ವೀಡಿಯೋಸ್ನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅಲ್ಲಿ ತನಕ ಹೀಗೆ ಸ್ವಲ್ಪ ಸಮಯ ಅನ್ನೋದು ನನಗೆ ಸ್ವಲ್ಪ ಕಡಿಮೆ ಇದೆ. ನನ್ನ ತಂಗಿ ಬಂದಿದ್ದಾಳೆ, ಹೋಗಬೇಕು. ಸೊ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಇವಾಗ 8 ತಿಂಗಳು, ನೆಕ್ಸ್ಟ್ ಮಂತ್ ಡೆಲಿವರಿ ಇದೆ. ನೋಡೋಣ ಯಾವ ಮಗು ಆಗುತ್ತೆ ಅಂಥೇಳಿ. ಇವಾಗ ಮೂರು ಜನ ಇದ್ದಾರೆ, ಮೂರು ಜನನೂ ಗಂಡು ಮಕ್ಕಳು. ಅವಳಿಗೊಂದು ಗಂಡು ಮಗು, ನನಗೂ ಇಬ್ಬರು ಗಂಡು ಮಕ್ಕಳೇ. ಸೊ ಇವಾಗ ಮಕ್ಳಿಗೆ ಏನೇನು ಬೇಕು ಕೇಳಿದ್ದಾರೆ. ಪನ್ನೀರ್ ಫ್ರೈಡ್ ರೈಸ್ ಬೇಕು. ಇವಾಗ ಹೋಗಿ ನಾನು ಕುಕ್ಕಿಂಗ್ ಕೆಲಸದಲ್ಲಿ ಬ್ಯುಸಿ ಆಗ್ತೀನಿ. ನಾನೊಬ್ಳು simple gruhini, ಏನಿಲ್ಲ, ಹೀಗೆ simple gruhini ನಾನು. ಸಾಧ್ಯ ಆದಷ್ಟು ಒಳ್ಳೆ ವಿಚಾರಗಳ ಬಗ್ಗೆ ಮಾತಾಡಬೇಕು, ಒಳ್ಳೆ ವಿಷಯಗಳು, ಒಳ್ಳೆ ಆಚಾರ ವಿಚಾರಗಳನ್ನು ನಮ್ಮ ಇದೇನಿರುತ್ತೆ ನಮ್ಮತನ ಬಿಟ್ಕೊಡ್ಬಾರ್ದು, ಅವುಗಳನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಈ ಥರ ನನ್ನ ಒಂದು ಮನಸ್ಥಿತಿ. ಸೊ ಆಮೇಲೆ ಕ್ಲಾಸಸ್, ರೇಖಿ ಕ್ಲಾಸ್ ಬಗ್ಗೆ, ರೇಖಿ ಬಗ್ಗೆ ಕೆಲವರು ಕೇಳ್ತೀರಾ. ಸೊ ನನ್ನ ಲೈಫಲ್ಲಿ ನಂಗೆ ತುಂಬಾ ಹೆಲ್ಪ್ ಆಗ್ತಿದೆ ನೋಡಿ. ಇಷ್ಟೊತ್ತಿಗೆಲ್ಲ ನಮ್ಮ ಡೇ ಶುರು ಆಗೋದೆ, ನಮ್ಮ ಪಾಸಿಟಿವ್ ಡೇ ಶುರು ಆಗೋದೆ ಹೀಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಖುಷಿ. ನನ್ನ ಗುರುಗಳು ರಜನಿ ಅರವಿಂದ್ ಅವರು ಹೇಳೋದಲ್ಲ, ಸೊ ಅವ್ರ ಹತ್ರ ಕ್ಲಾಸ್ ತೊಗೊಂಡವರು ಒಬ್ಬರು, ನನ್ನ ವೀವರು ಕೂಡ ಕೆಲವರು ಕ್ಲಾಸನ್ನು ಅವ್ರ ಹತ್ರ ಸೇರ್ಕೊಂಡಿದ್ದಾರೆ, ಬೆನಿಫಿಟ್ಸನ್ನು ತೊಗೊಂಡಿದ್ದಾರೆ. ಮುಂದೆ ನೋಡೋಣ, ಯಾವಾಗಲಾದ್ರೂ ಶೇರ್ ಮಾಡ್ತೀನಿ. ತುಂಬ ಖುಷಿಯಾಗಿ ಇದ್ದಾರೆ ಅವರು. ಸೊ ಅವ್ರಿಗೂ ಕೂಡ ಒಳ್ಳೇದಾಗಿದೆ, ಎಲ್ಲದನ್ನ ಶೇರ್ ಮಾಡ್ತೀನಿ. ಒಬ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳ ಅಷ್ಟೇ ನಾನು ನನ್ನ ಒಂದು ರೇಖಿ ಕ್ಲಾಸ್ ಬಗ್ಗೆ ಆಗಲಿ ಅದೆಲ್ಲ ಹೇಳೋದು. ನಮಗೇನು ಯಾರು ಪ್ರಮೋಟ್ ಮಾಡಿ ಈ ಥರ ನಿಜವಾಗ್ಲೂ ಯಾರು ಹೇಳಿಲ್ಲ. ನನಗೆ ನಿಜವಾಗ್ಲೂ ಅವರಿಂದ ನನ್ನ ಲೈಫ್ ಟರ್ನ್ ಆಯಿತು, ಅದಂತೂ ಒಂದು ಮಾತಿಲ್ಲ. ಸೊ ನಾನು ಇಂದು ಇವತ್ತಿಷ್ಟು ಪಾಸಿಟಿವ್ ಆಗಿದ್ದೀನಿ ಅಂದರೆ ಅವರೇ ರೀಸನ್. ಸೊ ನಿಮಗೂ ಶ್ರಾವಣಿ, ಹಾಯ್ ಶ್ರಾವಣಿ ಅವರೇ, good morning, have a nice day. ಖುಷಿ ಆಯಿತು live ಜಾಯ್ನ್ ಆಗಿದ್ದಕ್ಕೆ. ಸೊ ಹೀಗೆ ಸಾಕಷ್ಟು ಒಳ್ಳೆಯದನ್ನೋದಾಗಿದೆ. ಆಸಕ್ತಿ ಇದ್ದವರು, ರೇಖಿ ಕಲಿಬೇಕು ಅನ್ನೋರು ಬನ್ನಿ, ಸೇರ್ಕೊಳ್ಳಿ. ನಮ್ಮ ಮಾನಸಿಕ ಆರೋಗ್ಯ ಆಗಿರ್ಬೋದು, ನಮ್ಮ ಲೈಫಿಗೆ ತುಂಬಾ, ಸೊ ಯಾವತ್ತೂ ನಿಮಗೆ ಲೋನ್ಲಿನೆಸ್ ಫೀಲ್ ಆಗೋದೇ ಇಲ್ಲ. ಸೊ ನೀವು ರೇಖಿ ದೀಕ್ಷೆ ಆದಮೇಲೆ, ಅದರಲ್ಲೂ ರಜನಿ ಅರವಿಂದ್ ಅವ್ರ ಹತ್ರ ಕಲ್ತಿರುವಂಥ ನಾವು ಸ್ಟೂಡೆಂಟ್ಸ್ ಏನಿದ್ದೀವಿ, ಸೊ ನಾವು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಥರ ಗುರುಗಳು ಇವಾಗ ಸಿಕ್ಕೋದು ಇವಾಗಿನ ಕಾಲದಲ್ಲಿ ತುಂಬಾ ಸರಳ, ವಿರಳ. ಸೊ ನನ್ನ ವಿಡಿಯೋ ನೋಡಿ ಯಾರ್ಯಾರು ಗುರುಗಳ ಹತ್ರ ಕ್ಲಾಸಿಗೆ ಜಾಯಿನ್ ಆಗಿದ್ದಾರೆ, ಸೊ ಅವ್ರಿಗೆ ಏನು ಒಳ್ಳೇದಾಗಿದೆ ಅಂತೇಳಿ ಯಾವಾಗಲೂ ಅದು ಶೇರ್ ಮಾಡ್ತೀನಿ, ನೋಡೋಣ ಫ್ಯೂಚರಲ್ಲಿ. ಸೊ ಹಾರ್ಡ್ಲಿ thank you ಗುರುಗಳೇ, ನಾನು ಯಾವಾಗಲೂ thanks ಹೇಳ್ತೀನಿ ಅವರಿಗೆ. ಸೊ ಇವತ್ತಿನ live ಬಂದಿದ್ದ ಉದ್ದೇಶ ಇದಾಗಿತ್ತು ನೋಡಿ. ಅವ್ರಿವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಖುಷಿಯಾಗಿ ದಿನವನ್ನು ಪ್ರಾರಂಭಿಸಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. Thank you all, ಧನ್ಯವಾದಗಳು.